ದಾಂಡೇಲಿ ನಗರದ ಬರ್ಚಿ ರಸ್ತೆಯಲ್ಲಿ ಆಟವಾಡುತ್ತಲೇ ಜಗಳ ಮಾಡಿಕೊಂಡ ಬಾಲಕರಿಬ್ಬರು, ಓರ್ವನಿಗೆ ಗಾಯ. ಶಾಲೆ ಬಿಟ್ಟು ಮನೆಗೆ ಬಂದ ನಂತರ ಮನೆಯ ಹತ್ತಿರದಲ್ಲೇ ಆಟವಾಡುತ್ತಿದ್ದ ಬಾಲಕರಿಬ್ಬರು ಪರಸ್ಪರ ಜಗಳ ಮಾಡಿಕೊಂಡು ಓರ್ವ ಬಾಲಕನ ಮೇಲೆ ಇನ್ನೋರ್ವ ಬಾಲಕ ರಾಡ್ನಿಂದ ಹಲ್ಲೆ ನಡೆಸಿದ ಘಟನೆ ದಾಂಡೇಲಿ ನಗರದ ಬರ್ಚಿ ರಸ್ತೆಯಲ್ಲಿ ಇಂದು ಬುಧವಾರ ಸಂಜೆ ಆರು ಗಂಟೆಗೆ ನಡೆದಿದೆ. ಗಾಯಗೊಂಡ ಬಾಲಕ ಆಸಿಫ್ ಆಲಿ ಎಂಬವನಾಗಿದ್ದು, ಈತ ತನ್ನ ಗೆಳೆಯನ ಜೊತೆ ಆಟವಾಡುತ್ತಿದ್ದ ಸಂದರ್ಭದಲ್ಲಿ ಪರಸ್ಪರ ಜಗಳ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಆಸಿಫ್ ಆಲಿಯ ತಲೆಗೆ ರಾಡ್ನಿಂದ ಇನ್ನೋರ್ವ ಬಾಲಕ ಹೊಡೆದಿದ್ದಾನೆ. ಈ ಸಮಯದಲ್ಲಿ ಆಸಿಫ್ ಆಲಿಯ ತಲೆಗೆ ಗಾಯವಾಗಿದ್ದು ರಕ್ತ ಬಂದಿದೆ. ಗಾಯಗೊಂಡ ಆಸಿಫ್ ಆಲಿಯನ್ನು ಆತನ ತಂದೆ ಸುಲೇಮಾನ್ ಅಬ್ದುಲ್ ವಹಾಬ್ ನವರ್ ಅವರು ತಕ್ಷಣವೇ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತಂದಿದ್ದಾರೆ. ಏನಾಯ್ತು ರೀ?
ಹುಡುಗರು ಆಡೋ ಮುಂದೆ ಸರ, ಹುಡುಗರು ಆಡಾಕ್ ಕುಂತಿದ್ರು.
ಹಾಂ.
ಗೋಟಿ ಆಡೋ ಮುಂದೆ ಅವ್ನು ಪೈಪ್ ತಗೊಂಡೇನ ರಾಡ್ ತಗೊಂಡ್ ಹೊಡೆದಾನಂತ.
ಯಾರು?
ಮಾಸ್.
ಮಾಸ್ ಅಂತ.
ಮಾಸ್ ಅನ್ನೋ ಹುಡುಗ.
ಹಾ.
ಹಾಂ, ಎಲ್ಲಿ ಅವನು?
ಅವ್ನು ಸುಭಾಷ್ ಕಾಲೇಜ್ ಅಪೋಸಿಟ್.
ಹಾಂ.
ಹಾ, ಹೊಡೆದ ಕೂಡ ಹೆದರಿ ಓಡಿ ಬಂದ.
ಎದಕ್ಕೆ ಹೊಡೆದಿರ್ಬೇಕು?
ಏನು ಆಟ ಆಡೋ ಮುಂದ್ ಸರ ಏನಾರ ಏನಾರ ಇವ ಏನಾರ ಅಂದಿರ್ಬೋದು.
ಹಾಂ.
ಅವ್ನು ಏನಾರ ಬೈದಿರ್ಬೋದು ಸರ, ಇವ್ ಬೈದಿರ್ಬೋದು, ಬೈದ ಸಲುವಾಗಿ ಜಗಳನ ಮಾಡ್ಯಾರ.
ಹಾಂ ಹಾಂ ಅವನೊಂದು ಅವನು ಎಷ್ಟು ವಯಸ್ಸಿನವ?
ಅವ್ನು ಇದಕ್ಕಿಂತ ಒಂದ್ ಎರಡು ವರ್ಷ ಜಾಸ್ತಿ ಇರ್ಬೋದು ಸರ್.
ಇವನು ಯಾವ ಕ್ಲಾಸು?
ನೀವು ಆರನೇ ಸರ್.
ಇವನ ಹೆಸರೇನು?
ಆಸಿಫ್ ಸುಲೇಮನ್ ಅವರು.
ಈ- ಈಗ ಏನು ಮಾಡ್ತಿದ್ದೀರಿ ನೆಕ್ಸ್ಟ್?
ಏನಿಲ್ಲ ಸರ್, ಪೊಲೀಸ್ ಒಂದು ಕಂಪ್ಲೇಂಟ್ ಕೊಟ್ಟೆ, ಒಂದು ಹೆದರ್ಸ್ತೀವಿ, ಮತ್ತೊಂದ್ಸಲ ಹಿಂಗೆ ಆಗ್ಬಾರ್ದು ಅಂತ.
ಹ್ಞೂ
ಇವತ್ತು ಇವ್ ಹೊಡ್ದಾನ, ಮತ್ತೊಬ್ಬ ಹೊಡಿಬೋದು ಅಂತ ಸರ್ ಬೈಕ್ ತಗೊಂಡ.
ಹ್ಞೂ
ಇವತ್ತು ತಲೆ ಹೊಡ್ದಾನ ಸರ್, ಏನು ಕಾಲಿ ಮುರಿದು ಯಾರು ಸರ್, ನೋಡೋರು ಯಾರು ಹೇಳ್ರಿ.
ನಿಮ್ಮ ಹೆಸರೇನು?
ಸುಲೇಮಾನ್ ಸರ್.
ಹಾಂ, ಮಗನ ಹೆಸರು?
ಆಸಿಫ್ ಅಲಿ.
ಇವರು?
ಶಮೀಮ್ ಬಾನು.
ತಾಯಿ.
ನಿಮ್ಮ ತಾಯಿ.
ಹಾ.
ಪೊಲೀಸ್ರಿಗೆ ಹೇಳಿದ್ರಿ?
ಹಾ.
ಬಂದಿದ್ರಾ?
ಹಾ, ಬಂದು ಹೋಗಿದ್ದಾರೆ ಸರ್.
ಬಂದೋಗ್ಯಾರ.
ಬಂದು ಸ್ಟೇಷನ್ ಹತ್ರ ಬಾ ಅಂತ ಹೇಳಿ ಹೋಗ್ಯಾರ.
ಈಗ ಎಲ್ಲಿ ಗಾಯ ಆಗಿದೆ ಇವನಿಗೆ?
ಈ ಕಡೆ ಸರ್ ಎಲ್ಲ ಏನು.
ಇವನು ಎಷ್ಟನೇತಿ?
ಆರನೇ ಸರ್.
ಓದೋದು ಬಿಟ್ಟು ನೀನು ಗೋಟಿ ಆಡೋದು ಸರಿನಾ?
ಸರ್, ಸುಮ್ಮನೆ ಸರ್.
ಸುಮ್ಮನೆ ನಿಂತವ್ರಿಗೆ ಬಂದು ಹೊಡಿತಾರಾ? ಹೊಡಿತಾರೆ. ಸುಮ್ಮನೆ ಹೋಗಿ ನಿಂತ್ರೆ ಹೊಡಿತಾರೆ ಯಾರಾದರೂ?
ಹೊಡೆದಿಲ್ರಿ, ಅವ್ರು ಜಗಳ ಮಾಡ್ಯಾರ, ಜಗಳ ಮಾಡ್ಯಾರ. ಜಗಳ ಆದ್ಮೇಲೆ ಈಗ ತಮ್ಮ ಒಂದ ಅವ್ನ್ ಹೊಡಿಬೇಕಿತ್ತು ಕೈಲೇ, ಇವ್ ಒಂದ್ ಹೊಡಿಬೇಕಿತ್ತು. ಹಿಂಗ್ ರಾಡ್ ತಗೊಂಡ್ ಹೊಡ್ದಾನಂದ್ರ ಏನಾರ ಆತಂದ್ರ ಯಾರ್ ಜವಾಬ್ದಾರಿ ಸರ್?
ಹಂಗೆಲ್ಲಮ್ಮ, ಮೊದಲನೇ ಮಾತು, ನಾವು ನಮ್ಮ ಮಕ್ಕಳನ್ನು ಹೊರಗಡೆ ಬಿಡೋದೇ ತಪ್ಪು. ಶಾಲೆಯಿಂದ ಬಂದ್ರೆ ಅಭ್ಯಾಸದಲ್ಲಿ ಇರೋದು, ಮನೆ ಹತ್ರನೇ ಆಡೋದು ಉತ್ತಮ ಅಲ್ಲ.
ಇರ್ತೈತ್ರಿ ಸರ್. ಒಂದ್ ಏನಂತ ಬೈ ಚಾನ್ಸ್ ಒಮ್ಮೆ ಹಿಂಗ್ ಮಾಡಿದ್ರೆ ಏನ್ ಮಾಡ್ತೀರಿ?
ನೀವು ಮಗನಿಗೆ, ನೀವು ನಿಮ್ಮ ಮೊಮ್ಮಗನಿಗೆ ಕಳಿಸದೇ ಇದ್ದರೆ ಇದು ಆಗ್ತಾನೆ ಇರಲಿಲ್ಲ. ನಮ್ಮದು ಜವಾಬ್ದಾರಿ ಇದೆ ಅಲ್ಲ?
ಕರೆಕ್ಟ್ ಕರೆಕ್ಟ್ ರೀ ಸರ್.
ಹೌದಲ್ರಿ?
ಅದು ಏನ್ ಒಮ್ಮೆ ಹೋಗ ನಾವ್ ಆಡಾಕ ಹಿಂಗ ಇಷ್ಟ ಹೊಡ್ದಾನಂದ್ರ ಜೀವಕ್ಕೆ ಏನಾರ ಆದ್ರ ಯಾರ?